ನಿನ್ನೆ ತೀರ್ಕೊಂಡು ಇವತ್ತು ತೀರ್ಕೊಂಡಿದ್ದಾರೆ. ಅವರಿಗೆ ನಾವು ಎಷ್ಟೇ ಏನೇ ಪರಿಹಾರ ಕೋಟಿ ಕೊಟ್ಟರು ಅವ್ರನ್ನ ಮತ್ತೆ ಆ ಜೀವನ ನಾವು ವಾಪಸ್ ತರೋಕ್ಕಾಗಲ್ಲ. ನಾವು ಜನಪ್ರತಿನಿಧಿಗಳಾಗಿ ಆ ವಿಷಯದಲ್ಲಿ ಆನೆ ದಾಳಿ ತಡೆಗಟ್ಟಲಿಕ್ಕೆ ಮಾಡುವಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕಾಗ್ತದೆ. ಮತ್ತು ಕೇಂದ್ರ ಸರ್ಕಾರದಲ್ಲಾಗಿರ್ಬೋದು, ರಾಜ್ಯ ಸರ್ಕಾರದಾಗಿರ್ಬೋದು, ನಾವಂತೂ ನಿರಂತರ ಹೋರಾಟ ಮಾಡ್ತಾ ಇದ್ದೀನಿ. ಆನೆ ದಾಳಿ ವಿಷಯದಲ್ಲಿ ಕೇಂದ್ರದ ಸರ್ಕಾರದಲ್ಲಿ 2 ಬಾರಿ ನಾನು ಸಂಸತ್ನಲ್ಲಿ ಮಾತಾಡಿದ್ದೀನಿ. ಸಚಿವರುಗಳು ಸಹ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಇನ್ನು ನಮ್ಮ ರಾಜ್ಯ ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಸರ್ ಇವಾಗ ಕಾರಲ್ಲಿ ಬರ್ತಾ ನಾನು ಮಾತಾಡಿದೆ. ಅವರು ಸಹ ಇದಕ್ಕೊಂದು ರೂಪುರೇಷೆ ರೆಡಿ ಮಾಡಿದ್ದೀವಿ, ಅಸ್ಸಾಂ ಮಾದರಿಯಲ್ಲಿ ಒಂದು ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಅದನ್ನ ಏನು ಮಾಡ್ಬೋದು ಅಂತ ನೋಡಿಕೊಂಡು ಮಾಡುವಂಥ ಪ್ರಾಮಾಣಿಕ ಕೆಲಸ ನಾವೆಲ್ಲ ಮಾಡ್ತೇವೆ. ಇವತ್ತು ಅವ್ರ ಕುಟುಂಬಕ್ಕೆ ಭಗವಂತ ಅವರು ನಿಯಂತ ಶಕ್ತಿ ಕೊಡಲಿ, ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಪಾಪ ಅವ್ರಿಗೂ 3 ಜನ ಗಂಡು ಮಕ್ಕಳು, ಎಲ್ಲ ಕೂಲಿಕಾರರು. ಅವ್ರಿಗೂ ಸ್ವಂತ ಜಮೀನು ಸಹ ಏನೋ ಒಂದು ಅರ್ಧ ಎಕರೆ ಜಮೀನು ಇದೆ ಅಂತ ಹೇಳ್ತಾರೆ. ಅದು ಬಿಟ್ಟರೆ ಅವ್ರಿಗೆ ಸ್ವಂತ ಜಮೀನು ಯಾವುದೂ ಇಲ್ಲ. ಇವತ್ತು ಅವರು ಮನೆ ಸ್ಥಿತಿ ನೋಡಿದ್ರೆ ಶೋಚನೀಯ. ಯಾಕಂದರೆ 3 ಮಕ್ಕಳು ಸಹ ಎಲ್ಲ ಗಂಡು ಮಕ್ಕಳು, ಅವರು ಎಲ್ಲ ಏನು ಕುಟುಂಬಸ್ಥರೇ. ಅವ್ರ ಮಕ್ಕಳು ಸಹ ಮದುವೆ ಬಂದಿದ್ದಾರೆ, ಮೊಮ್ಮಕ್ಕಳು ಈ ಪುಟ್ಟಯ್ಯ ಅವರು. ಅದು ಅವ್ರ ಜೀವನ ಸ್ಥಿತಿಲಿದೆ. ಹಾಗಾಗಿ ಇವತ್ತು ಸರ್ಕಾರದ ಹಂತದ ಪರಿಹಾರವನ್ನು ನಾವು ಮತ್ತು ನಮ್ಮ ಮಾನ್ಯ ಸ್ಥಳೀಯ ಶಾಸಕರು ಮತ್ತು ನಮ್ಮ ಸ್ಥಳೀಯ ಮಾಜಿ ಶಾಸಕರೆಲ್ಲ ಪರಿಹಾರವನ್ನು ಸರ್ಕಾರದ ಏನು ಕೊಡಬೇಕಾಗತ್ತೆ 15 ಲಕ್ಷ ಕೊಟ್ಟರು. ನಾನು ಸಹ ವೈಯಕ್ತಿಕವಾಗಿ ನಾವು ಏನು ಮಾಡಬೇಕು ಅಂತ ನಾನು ಸಹ ವೈಯಕ್ತಿಕವಾಗಿ ಸಹಾಯ ಮಾಡಿದೆ. ಎಷ್ಟೇ ಏನೇ ಸಹಾಯ ಮಾಡಿದ್ರು ಆ ಮನುಷ್ಯನ ಮತ್ತೆ ತಂದು ಕೊಡೋಕ್ಕಾಗಲ್ಲ. ಇದಕ್ಕೊಂದು ತಾತ್ವಿಕ ಅಂತ್ಯವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಗ್ಗೂಡಿ, ಈಗ ನಾವು ಕೇಂದ್ರದ ಮೇಲೆ ಹೇಳೋದಲ್ಲ, ಕೇಂದ್ರದವ್ರು ನಮ್ಮ ಮೇಲೆ ಹೇಳೋದಲ್ಲ, ಒಗ್ಗೂಡಿ ಒಂದು ಮಾನವೀಯತೆ ದೃಷ್ಟಿಯಿಂದ ಮಾಡುವಂಥ ಕೆಲಸ ಮಾಡಬೇಕು. ಅದರಲ್ಲಿ ನನ್ನ ಪಾತ್ರ ಏನಿದೆ ಅದನ್ನ ಮಾಡುವಂಥ ಕೆಲಸ ನಾನು 100ಕ್ಕೆ 100 ಮಾಡ್ತೀನಿ.
Okay.
Thank you.